ಎಸ್, ಯಾರನ್ನ ಕರ್ಸೋಣ? Hanumantha ಅವ್ರನ್ನ ಕರ್ಸೋಣ? ಬೇಡವಾ?
ಅಲ್ಲೆಲ್ಲ ಕೈ ಎತ್ತ ನೋಡಿ.
ಇಲ್ಲ, ಅವರೆಲ್ಲ ಬೇಡ ಅಂತಿದ್ದಾರೆ.
ಇಲ್ಲ, ಹಿಂಗ್ ಹೇಳ್ತಾ ಇಲ್ಲ, ಹಿಂಗ್ ಹೇಳ್ತಾ ಇರೋದು ಕರ್ಸಿ ಅಂತ.
ಖಂಡಿತವಾಗ್ಲೂ Hanumantha ಅವರು ಬಿಗ್ ಬಾಸ್ ವಿನ್ನರ್ ಆದ ನಂತರದಲ್ಲಿ ಸಿಕ್ಕಾಪಟ್ಟೆ ಫೇಮಸ್. ಅದಕ್ಕಿಂತ ಮುಂಚೆಯಿಂದನೂ ಫೇಮಸ್ ಅವರ ಹಾಡಿನ ಮೂಲಕ, ಅದಾದ್ಮೇಲೆ ಇನ್ನೂ ಜಾಸ್ತಿ ಫೇಮಸ್. Hanumantha ಅವರೇ, ದಯವಿಟ್ಟು ವೇದಿಕೆ ಮೇಲೆ ಬನ್ನಿ, ಒಂದೇ ನಿಮಿಷ.
ಸರಿಗಮಪ ಖ್ಯಾತಿಯ ಬಿಗ್ ಬಾಸ್ ವಿನ್ನರ್ ಹಾಗೂ ಭರ್ಜರಿ ಬ್ಯಾಚುಲರ್ ನಮ್ಮ ಉತ್ತರ ಕರ್ನಾಟಕದ ಹುಲಿ Hanumantha.
Hanumantha ಅವ್ರಿಗೆ ಒಂದ್ ಪ್ರಶ್ನೆ, ಹೆಂಗೈತ್ರಿ ಲೈಫು?
ಚಲೋ ಐತಕ್ಕ.
ಚಲೋ ಐತಿ?
ಹಾ.
ಎಲ್ಲದರ ದೋಸ್ತ?
ದೋಸ್ತ ಅವ್ರ ಊರಾಗದ.
ದೋಸ್ತ ಕರ್ಕೊಂಡ್ ಬಂದಿಲ್ಲ? ಕರ್ಕೊಂಡ್ ಬರ್ಬೇಕಿಲ್ಲ ಮತ್ತ?
ಅವ ಅವ್ರ ಊರಾಗದಾನ.
ಹೌದ್ರಿ?
ಹಾ.
ಇಲ್ಲೇ ಒಂದ್ ಬಿಗ್ ಬಾಸ್ ಸ್ಟೇಜ್ ಹಾಕೊಡ್ತಿದ್ವಂತ, ಬ್ಯಾಡ್ರಿ?
ಬೇಡ ಇವ.
ನಮ್ಮ ಜವಾರಿ ಜಾಣ ಹೇಳ್ತಾರೆ, ನಮ್ಮ ಮಾತಲ್ಲ ರೀ, ಹಾಡಾಡ್ ತೋರಿಸ್ರಿ ಅಂತ.
ಹಾ, ಓಕೆ, ವೇದಿಕೆ ಈಗ ನಿಮಗೇನೆ, ನಿಮ್ಮ ಮಾತು ಮತ್ತು ವೀಕ್ಷಕರು. Thank you.
ಆಯ್ತು.
ಚಪ್ಪಾಳೆ ಮೂಲಕ ಸ್ವಾಗತ ಮಾಡಿ.
ಏ ಹುಲೇ, ಹಾ, ಜಗ್ ದೂರ ಕುಂತೀರಿ ನೀವು, ಇರ್ಲಿ, ಕೇಳಂಗಿಲ್ಲ. ಎಲ್ಲಾರು ಆರಾಮದಿರಿ? ಅಣ್ಣ, ಅಕ್ಕ, ಎಲ್ಲರಿಗೂ ನಮಸ್ಕಾರ.
ಇವತ್ತು ನಮ್ಮ ಅದ್ದೂರಿ ಹೊಸಪೇಟೆ ಒಳಗ ಕಾರ್ಯಕ್ರಮ ಮಾಡದೈತಿ. ಕಾರ್ಯಕ್ರಮಕ್ಕ ಇಷ್ಟು ಜನಸಾಗರ ಸೇರೈತಿ. ಏನ್ ಹೇಳಕ್ ಇಷ್ಟಪಡ್ತಿ Hanumantha?
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ ಅಷ್ಟೇ ಹೇಳ್ತಿ, ಒಂದೆರಡು ಪದ ಬಿಡಲ್ಲ?
ಹಾಡಣ.
ಹಾಡ್ದಿ ಹಂಗ ಸ್ಟಾರ್ಟ್ ಮಾಡಲ್ಲ.
ಏ ಹುಲಿ ಹಿಡಿ.
ನಮ್ಮ ಕಾರ್ಯಕ್ರಮನ ಅದ್ದೂರಿಯಾಗಿ ನಮ್ಮ ಜಿಲ್ಲಾಧಿಕಾರಿ ಆಗಿರೋ ದಿವಾಕರ್ ಸರ್ ಅವರು, ಒಂದ್ಸರಿ ಜೋರದ ಚಪ್ಪಾಳೆ ನಮ್ಮ ದಿವಾಕರ್ ಸರ್ ಅವರಿಗೆ. ಅದ್ದೂರಿಯಾದ ಕಾರ್ಯಕ್ರಮನ ಆಯೋಜನೆ ಮಾಡಿಕೊಂಡು ಕಟ್ಬಂದಿಯನ್ನ ತುಂಬಾ ಅದ್ದೂರಿಯಾಗಿ ಪೊಲೀಸ್ ಇಲಾಖೆಯಿಂದ ಅವರ ನೇತೃತ್ವದಲ್ಲಿ ಅರೇಂಜ್ಮೆಂಟ್ ಆಗಿದೆ. ಹಾಗೆ ವಿಜಯನಗರ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂತಹ ಜಮೀರ್ ಅಣ್ಣ ಅವರ ಒಂದು ಅದ್ದೂರಿ ನಾಯಕತ್ವದಲ್ಲಿ ಒಂದು ಅರೇಂಜ್ಮೆಂಟ್ ಆಗಿದೆ. ಸೊ ಈಗ ನಿಮ್ಮ ಎದುರುಗಡೆ ನಮ್ಮ Hanumantha Lamani ಅವರು.
ಹಲೋ, ಕೇಳಕತ್ತದ, ಕೇಳತ್ತ, ಹುಡಿ ಹುಡಿ. ಮರಿಬ್ಯಾಡೋ ತಮ್ಮ ಮರೆದಿದ್ದ ಜನ್ಮ, ನಿನ್ನ ಮರ್ಯಾದೆ ಮುಚ್ಚಾಕ್ ಬ್ರಹ್ಮ ಹಾಕ್ಯಾನ ತೊಗಲಿನ ಚರ್ಮ. ಕುಲಗೆಟ್ಟ ಹೋಗೈತಿ ಕಲಿಯುಗ ತಮ್ಮ, ಕುಲಗೆಟ್ಟ ಹೋಗೈತಿ ಕಲಿಯುಗ ತಮ್ಮ, ಕೈ ಎತ್ತಿ ಹೇಳೋ ನೀ ಎಷ್ಟು ಮಾಡಿ ಧರ್ಮ, ಸಾಯುವುದರೊಳಗ ನುಡುವೊಮ್ಮೆ ಓಂ ನಮಃ. ನಿನ್ನ ಮರ್ಯಾದೆ ಮುಚ್ಚಾಕ್ ಬ್ರಹ್ಮ ಹಾಕ್ಯಾನ ತೊಗಲಿನ ಚರ್ಮ, ನಿನ್ನ ಮರ್ಯಾದೆ ಮುಚ್ಚಾಕ್.